하나님의 백성과 아닌 자들이라는 주제를 가지고 여러분과 함께 하나님의 말씀 상고해 보도록 하겠습니다.
ದೇವಜನರು ಮತ್ತು ದೇವಜನರಲ್ಲದವರು ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಕಲಿಯೋಣ. ಕೇವಲ ನೋಡುವುದರ ಮೂಲಕ ದೇವಜನರು ಮತ್ತು ದೇವಜನರಲ್ಲದವರ ನಡುವೆ ವ್ಯತ್ಯಾಸವನ್ನು ಕಂಡುಹಿಡಿಯುವುದು ಕಷ್ಟವಾಗಿದೆ.
하나님의 백성과 하나님의 백성이 아닌 자들, 겉으로 보면 잘 구분이 되지 않습니다. 그러나 하나님께서 약속하시고 알아볼 수 있도록 일깨워 주신 그 길이 있기 때문에 오늘 유월절의 그 중요성과 더불어서 하나님의 백성과 하나님의 백성이 아닌 자들이 어떤 자들인지 잘 구분하시고 우리가 장착할 영원한 천국에 소망을 가질 수 있도록 허락해 주신 새 언약의 유월절, 많은 영혼들에게 잘 안내해 주시면 감사하겠습니다.
ಎಷ್ಟಾದರೂ ಅವರ ನಡುವೆ ವ್ಯತ್ಯಾಸವನ್ನು ಗುರುತಿಸಲು ದೇವರು ನಮ್ಮನ್ನು ಎಚ್ಚರಗೊಳಿಸುತ್ತಾರೆ. ಆದ್ದರಿಂದ ಇಂದು ನಾವು ಪಸ್ಕದ ಪ್ರಾಮುಖ್ಯತೆಯ ಬಗ್ಗೆ ಮತ್ತು ದೇವಜನರನ್ನು ಹೇಗೆ ಪ್ರತ್ಯೇಕಿಸುವುದು ಎಂಬುದರ ಕುರಿತು ಅಧ್ಯಯಿಸೋಣ. ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬವು ನಮಗೆ ಪರಲೋಕಕ್ಕೆ ಹೆಚ್ಚು ನಿರೀಕ್ಷೆಯನ್ನು ನೀಡುವುದರಿಂದ ಅದನ್ನು ಆಚರಿಸಲು ನಾವು ಅನೇಕ ಆತ್ಮಗಳಿಗೆ ಮಾರ್ಗದರ್ಶಿಸಬೇಕು.
자, 이 유월절에 담겨 있는 하나님의 뜻이 가장 중요합니다.
ಪಸ್ಕ ಹಬ್ಬದಲ್ಲಿ ಒಳಗೊಂಡಿರುವ ದೇವರ ಚಿತ್ತವು ಬಹಳ ಮುಖ್ಯವಾಗಿದೆ.
우리 구원의 주체는 하나님이시기 때문에 하나님께서 이 유월절에 대해서 어떤 시선을 가지고 계시고 어떤 입장에서 보고 계실까?
ಅದೇಕೆಂದರೆ ದೇವರು ನಮ್ಮ ರಕ್ಷಕರಾಗಿದ್ದಾರೆ. ದೇವರು ಪಸ್ಕ ಹಬ್ಬಕ್ಕೆ ಎಷ್ಟು ಮೌಲ್ಯವನ್ನು ನೀಡುತ್ತಾರೆ?
유월절에 대한 하나님의 뜻은 과연 어떠할까?
ಪಸ್ಕದ ಕುರಿತು ದೇವರ ಚಿತ್ತವೇನು? ನಾವು ಅರಣ್ಯಕಾಂಡ ಅಧ್ಯಾಯ ಒಂಬತ್ತನ್ನು ತೆಗೆಯೋಣ.
민수기 구 장을 한번 열어서 살펴보도록 하겠습니다. 구 장 일 절의 말씀
ಅಧ್ಯಾಯ ಒಂಬತ್ತು ವಚನ ಒಂದನ್ನು ನೋಡೋಣ. ಅರಣ್ಯಕಾಂಡ ಅಧ್ಯಾಯ ಒಂಬತ್ತು ವಚನ ಒಂದನ್ನು ನೋಡೋಣ.
민수기 구 장 일 절의 말씀 보시면 애굽 땅에서 나온 다음 해 정월에 여호와께서 시내 광야에서 모세에게 일러 가라사대 이스라엘 자손으로 유월절을 그 절기에 지키게 하라 하고 했습니다.
ಇಸ್ರಾಯೇಲ್ಯರು ಐಗುಪ್ತ ದೇಶವನ್ನು ಬಿಟ್ಟು ಬಂದ ಎರಡನೆಯ ವರುಷದ ಮೊದಲನೆಯ ತಿಂಗಳಲ್ಲಿ ಸೀನಾಯಿ ಅರಣ್ಯದಲ್ಲಿ ಯೆಹೋವನು ಮೋಶೆಗೆ, ಇಸ್ರಾಯೇಲ್ಯರು ಪಸ್ಕಹಬ್ಬವನ್ನು ನೇಮಕವಾದ ಕಾಲದಲ್ಲಿ ಆಚರಿಸಹೇಳು.
자, 유월절을 그 절기에 지키게 하라는 것은 누구의 뜻입니까?
ಇಸ್ರಾಯೇಲ್ಯರು ಪಸ್ಕಹಬ್ಬವನ್ನು ನೇಮಕವಾದ ಕಾಲದಲ್ಲಿ ಆಚರಿಸಹೇಳು. ಇದು ಯಾರ ಚಿತ್ತವಾಗಿದೆ?
반드시 이 유월절을 통해서 영원한 천국도 영원한 구원도 죄사함의 그 축복도 다 허락하시겠다는 하나님의 그 의지가 유월절 이 진리 속에 다 담겨 있습니다.
ಪಸ್ಕ ಹಬ್ಬದ ಮೂಲಕ ದೇವರು ಪರಲೋಕ ರಾಜ್ಯವನ್ನು, ಆತ್ಮರಕ್ಷಣೆಯನ್ನು ಮತ್ತು ಪಾಪಗಳ ಕ್ಷಮೆಯನ್ನು ನೀಡುತ್ತಾರೆ. ಇದು ದೇವರ ಚಿತ್ತವಾಗಿದೆ.
그래서 우리 하나님께서는 유월절을 반드시 그 절기에 지키게 하라.
ಈ ಕಾರಣದಿಂದಲೇ ದೇವರು ಇಸ್ರಾಯೇಲ್ಯರು ಪಸ್ಕಹಬ್ಬವನ್ನು ನೇಮಕವಾದ ಕಾಲದಲ್ಲಿ ಆಚರಿಸಹೇಳು ಎಂದು ಹೇಳಿದರು.
그런데 구약의 율법으로 본다면 시체를 만진 자들은 또 일주일간 부정하기 때문에 그 기간 내에 유월절이 당해버리게 된다면 이 유월절에 참여할 수가 없습니다.
ಎಷ್ಟಾದರೂ ಹಳೆ ಒಡಂಬಡಿಕೆಯ ನಿಯಮದ ಪ್ರಕಾರ ಮನುಷ್ಯ ಶವ ಸೋಂಕಿದವರು ಅಶುದ್ಧರಾಗಿದ್ದರು. ಹಾಗಾಗಿ ಅವರು ಪಸ್ಕ ಹಬ್ಬವನ್ನು ಆಚರಿಸಲು ಸಾಧ್ಯವಾಗಲಿಲ್ಲ.
이런 사람들을 위해서 하나님께서 한 번 더 제이의 유월절 지킬 수 있도록 기회를 주셨죠.
ಅವರಿಗೆ ದೇವರು ಎರಡನೇ ಪಸ್ಕ ಹಬ್ಬವನ್ನು ಆಚರಿಸಲು ಅವಕಾಶವನ್ನು ನೀಡಿದರು.
육 절로 내려가겠습니다.
ವಚನ ಆರಕ್ಕೆ ಹೋಗೋಣ.
때에 사람이 시체로 인하여 부정케 되어서 유월절을 지킬 수 없는 사람들이 있었는데 그들이 당일에 모세와 아론 앞에 이르러 그에게 이르되 우리가 사람의 시체로 인하여 부정케 되었거니와 우리를 금지하여 이스라엘 자손과 함께 정기에 여호와께 예물을 드리지 못하게 하심은 어찌미니이까.
ಆದರೆ ಕೆಲವು ಜನರು ಮನುಷ್ಯ ಶವ ಸೋಂಕಿದುದರಿಂದ ಅಶುದ್ಧರಾಗಿ ಆ ದಿನದಲ್ಲಿ ಪಸ್ಕಹಬ್ಬವನ್ನು ಆಚರಿಸಲಾರದೆ ಮೋಶೆ ಆರೋನರ ಬಳಿಗೆ ಬಂದು ಮೋಶೆಗೆ, ಮನುಷ್ಯ ಶವ ಸೋಂಕಿದುದರಿಂದ ನಾವು ಅಶುದ್ಧರಾದೆವು. ನಾವು ಮಿಕ್ಕ ಇಸ್ರಾಯೇಲ್ಯರೊಡನೆ ನೇಮಕವಾದ ಕಾಲದಲ್ಲಿ ಯೆಹೋವನಿಗೆ ಯಜ್ಞವನ್ನು ಸಮರ್ಪಿಸುವುದಕ್ಕೆ ಅಪ್ಪಣೆಯಿಲ್ಲವೋ ಎಂದು ಕೇಳಲು ಮೋಶೆ ಅವರಿಗೆ, ಸ್ವಲ್ಪ ಕಾದುಕೊಂಡಿರ್ರಿ, ನಿಮ್ಮ ವಿಷಯದಲ್ಲಿ ಯೆಹೋವನು ಏನು ಅಪ್ಪಣೆ ಮಾಡುವನೋ ನಾನು ವಿಚಾರಿಸುತ್ತೇನೆ ಎಂದು ಹೇಳಿದನು.
ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ಇಸ್ರಾಯೇಲ್ಯರಿಗೆ ಹೀಗೆ ಆಜ್ಞಾಪಿಸು, ನಿಮ್ಮಲ್ಲಿಯಾಗಲಿ ನಿಮ್ಮ ಸಂತತಿಯವರಲ್ಲಿಯಾಗಲಿ ಶವಸೋಂಕಿದರಿಂದ ಅಶುದ್ಧರಾದವರು ದೂರ ಪ್ರಯಾಣದಲ್ಲಿರುವವರೂ ಕೂಡ ಯೆಹೋವನ ಆಜ್ಞಾನುಸಾರ ಪಸ್ಕಹಬ್ಬವನ್ನು ಆಚರಿಸಲೇಬೇಕು.
모세가 그들에게 이르되 기다리라. 여호와께서 너희에게 대하여 어떻게 명하시는지 내가 들으리라. 여호와께서 모세에게 일러 가라사대 이스라엘 자손에게 고하여 이르되 너희나 너희 후손 중에 시체로 인하여 부정케 되든지 먼 여행 중에 있든지 할지라도 다 여호와 앞에 마땅히 유월절을 지켜야만 된다고 했습니다. 자, 이 유월절은 어떤 상황이라도 반드시 지켜야 되는데 예루살렘 성전에 모일 수 없는 어떤 그들에게는 이월 유월절이라도 지킬 수 있도록 허락해 주셨습니다.
ಪಸ್ಕವನ್ನು ಆಚರಿಸಲೇಬೇಕಾದ ಕಾರಣ ದೇವರು ಅದನ್ನು ಎರಡನೇ ತಿಂಗಳಲ್ಲಿ ಆಚರಿಸಲು ಅನುಮತಿಸಿದರು. ವಚನ ಐದರ ಪ್ರಕಾರ ಇಸ್ರಾಯೇಲ್ಯರು ಮೊದಲನೆಯ ತಿಂಗಳಿನ ಹದಿನಾಲ್ಕನೆಯ ದಿನದ ಸಂಜೆ ವೇಳೆಯಲ್ಲಿ ಪಸ್ಕ ಹಬ್ಬವನ್ನು ಆಚರಿಸಿದರು.
오 절에 보니까 전월 십사 일이 될 때 유월절을 그 저녁에 지키라고 했는데 이제 한 달의 기간을 더 하나님께서 유예를 시켜주신 거예요.
ಎಷ್ಟಾದರೂ ಮೊದಲನೆಯ ತಿಂಗಳಲ್ಲಿ ಪಸ್ಕ ಹಬ್ಬವನ್ನು ಅನಿವಾರ್ಯವಾಗಿ ಆಚರಿಸಲು ಸಾಧ್ಯವಾಗದವರಿಗೆ ದೇವರು ಎರಡನೇ ಅವಕಾಶವನ್ನು ನೀಡಿದರು.
일월 유월절을 지킬 수 없는 특별한 어떤 사정이 있었던 사람들.
ಈ ಕಾರಣದಿಂದಲೇ ವಚನ ಹನ್ನೊಂದರಲ್ಲಿ ಹೀಗೆಂದು ಬರೆಯಲಾಗಿದೆ, ಅಂಥವರು ಎರಡನೆಯ ತಿಂಗಳಿನ ಹದಿನಾಲ್ಕನೆಯ ದಿನದ ಸಂಜೆ ವೇಳೆಯಲ್ಲಿ ಅದನ್ನು ಆಚರಿಸಬೇಕು.
그래서 십일 절에 보니까 이월 십사 일 해질 때 그것을 지켜서 어린 양 무교병과 선나무로 함께 먹을 것이니 아침까지 그것을 조금도 남겨두지 말며 그 뼈를 하나도 긁지 말아서 유월절 모든 율례대로 지킬 것이니라.
ಆ ಪಶುವಿನ ಮಾಂಸವನ್ನು ಹುಳಿಯಿಲ್ಲದ ರೊಟ್ಟಿಗಳ ಮತ್ತು ಕಹಿಯಾದ ಪಲ್ಯಗಳ ಸಂಗಡ ಊಟ ಮಾಡಬೇಕು. ಅದರಲ್ಲಿ ಸ್ವಲ್ಪವನ್ನಾದರೂ ಮರುದಿನದವರೆಗೆ ಮಿಗಿಸಬಾರದು, ಆ ಪಶುವಿನ ಒಂದು ಎಲುಬನ್ನಾದರೂ ಮುರಿಯಬಾರದು.
십삼 절입니다.
ಅಂತೂ ಪಸ್ಕಹಬ್ಬದ ವಿಷಯವಾಗಿ ನೇಮಕವಾಗಿರುವ ಪ್ರಕಾರವೇ ಅದನ್ನು ಆಚರಿಸಬೇಕು.
사람이 정결도 하고 여행 중에도 있지 아니하면서 유월절을 지키지 아니하는 자는 어떠하다고요?
ವಚನ ಹದಿಮೂರು. ಆದರೆ ಯಾವನಾದರೂ ಶುದ್ಧನಾಗಿಯೂ ಪ್ರಯಾಣ ಮಾಡದೆಯೂ ಇದ್ದು ಪಸ್ಕಹಬ್ಬವನ್ನು ಆಚರಿಸದೆ ತಪ್ಪಿದರೆ ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು.
이 누가 이렇게 말씀을 하고 계십니까? 하나님께서 모세라는 사람을 통해서 당신의 뜻을 나타내고 있습니다.
ಇದನ್ನು ಯಾರು ಹೇಳಿದರು? ದೇವರು ಮೋಶೆಯ ಮೂಲಕ ತನ್ನ ಚಿತ್ತವನ್ನು ಪ್ರಕಟಿಸಿದರು. ಪಸ್ಕವನ್ನು ಆಚರಿಸಲು ವಿಫಲರಾದವರಿಗೆ ಏನಾಗುತ್ತದೆ?
유월절을 지키지 아니하는 자는 반드시 하나님 백성 중에서 어떻게 된다고요?
ಅವರು ಕುಲದಿಂದ ತೆಗೆದುಹಾಕಲ್ಪಡಬೇಕೆಂದು ದೇವರು ಹೇಳಿದರು.
끊어진다고 했습니다. 예. 다시 말해서 빌립보 삼 장 이십 절에는 우리의 시민권이 하늘에 있다라고 되어 있는데 그 시민권을 어떻게 한다는 뜻입니까?
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಫಿಲಿಪ್ಪಿಯವರಿಗೆ ಅಧ್ಯಾಯ ಮೂರು ವಚನ ಇಪ್ಪತ್ತರಲ್ಲಿ ನಾವಾದರೋ ಪರಲೋಕ ಸಂಸ್ಥಾನದವರು ಎಂದು ಬರೆಯಲ್ಪಟ್ಟಿರುವುದರಿಂದ ಅವರ ಪೌರತ್ವವು ಏನಾಗುತ್ತದೆ? ಅರ್ಹತೆ ಇಲ್ಲದ ಕಾರಣ ಅದನ್ನು ತೆಗೆದುಕೊಳ್ಳಲಾಗುವುದು.
박탈하신다는 뜻이 되겠습니다. 이 시민으로서 자격이 없다는 뜻입니다. 이건 누구의 뜻이고 누구의 의지입니까?
ಇದು ಯಾರ ಚಿತ್ತವಾಗಿದೆ?
하나님의 뜻이고 하나님의 의지입니다.
ಇದು ದೇವರ ಚಿತ್ತವಾಗಿದೆ.
우리 모두가 전도하는 과정에서 유월절은 꼭 지키셔야 됩니다.
ಬೋಧಿಸುವಾಗ ನೀವು ಪಸ್ಕವನ್ನು ಆಚರಿಸಬೇಕು ಎಂದು ನಾವು ಇತರರನ್ನು ಪ್ರೋತ್ಸಾಹಿಸುತ್ತೇವೆ.
권면을 합니다. 상대방은 유월절을 지키든 뭘 지키든 하나님 믿기만 하면 안 됩니까?
ಎಷ್ಟಾದರೂ ಜನರು ಸಾಮಾನ್ಯವಾಗಿ ದೇವರಲ್ಲಿ ನಂಬಿಕೆಯನ್ನು ಹೊಂದಿರುವುದು ಮುಖ್ಯವಾಗಿದೆ ಹೊರತು ಪಸ್ಕ ಹಬ್ಬವಲ್ಲ ಎಂದು ಪ್ರತಿಕ್ರಿಯಿಸುತ್ತಾರೆ.
흔히들 그렇게 표현들을 많이 합니다. 하나님을 믿는다는 것은 다시 말해서 하나님의 그 모든 가르침을 준행하고 지켜야 된다는 뜻 아니겠습니까?
ಎಷ್ಟಾದರೂ ದೇವರನ್ನು ನಂಬುವುದು ಎಂದರೆ ನಾವು ದೇವರ ಎಲ್ಲ ಬೋಧನೆಗಳನ್ನು ಹಿಂಬಾಲಿಸಬೇಕು ಎಂದು ಅರ್ಥವಲ್ಲವೇ?
그것이 하나님을 믿는 사람으로서의 당연한 어떤 자세예요.
ನಾವು ದೇವರನ್ನು ನಂಬಿದರೆ ಅವರ ಬೋಧನೆಗಳನ್ನು ಹಿಂಬಾಲಿಸುವುದು ನಮ್ಮ ಕರ್ತವ್ಯವಾಗಿದೆ.
도리라고 볼 수 있는데, 말은 하나님을 믿는다고 하면서 행위는 하나님을 믿지 않는 행위를 하고 있다면
ಎಷ್ಟಾದರೂ ಒಬ್ಬರು ದೇವರನ್ನು ನಂಬುವುದಾಗಿ ಹೇಳಿಕೊಂಡು ಅವರ ಕ್ರಿಯೆಗಳು ಅವರ ನಂಬಿಕೆಯನ್ನು ಪ್ರತಿಬಿಂಬಿಸದಿದ್ದರೆ ಅದು ನಿಜವಾದ ನಂಬಿಕೆಯಲ್ಲ.
그건 하나님을 믿는 것이라고 볼 수가 없는 것이죠. 유월절을 지키지 않은 자는 반드시 그 백성 중에서 끊어진다는 것은 하나님께서 명하신 일입니다.
ಯಾವನಾದರೂ ಪಸ್ಕಹಬ್ಬವನ್ನು ಆಚರಿಸದೆ ತಪ್ಪಿದರೆ ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು. ಇದು ದೇವರ ಆಜ್ಞೆಯಾಗಿದೆ. ಇಂದು ನಾವು ನಮ್ಮ ಸುತ್ತಲೂ ನೋಡಿದರೆ ಅನೇಕ ಸಭೆಗಳಿವೆ.
그렇다면 오늘날 우리 주변을 바라보면 많은 교회들이 있습니다. 해변가의 모래와 같다라고 성경 표현대로 본다면 그러한 정도로 이 지구촌에 가득히 지금 채우고 있습니다.
ಸತ್ಯವೇದವು ಸಮುದ್ರ ತೀರದ ಮರಳು ಎಂದು ವ್ಯಕ್ತಪಡಿಸುವಂತೆ ಅನೇಕ ಸಭೆಗಳಿವೆ.
그렇지만 유월절을 지키지 아니하면 그들은 다 어떤 위치에 지금 있습니까?
ಎಷ್ಟಾದರೂ ಅವರು ಪಸ್ಕವನ್ನು ಆಚರಿಸದಿದ್ದರೆ ಅವರು ಎಲ್ಲಿ ನಿಲ್ಲುತ್ತಾರೆ?
하나님의 백성 중에 어떻다고요?
ಅವರು ಎಲ್ಲಿಂದ ತೆಗೆದುಹಾಕಲ್ಪಡುತ್ತಾರೆ?
쉽게 표현 한번 해봅시다.
ಸರಳವಾಗಿ ಹೇಳೋಣ.
하나님의 백성이 아니다는 얘기입니다.
ಇದರರ್ಥ ಅವರು ದೇವಜನರಲ್ಲ.
그건 우리의 판정이 아니고 하나님의 판정이 그렇다는 것입니다.
ಇದು ನಮ್ಮ ತೀರ್ಪು ಅಲ್ಲ, ಆದರೆ ದೇವರ ತೀರ್ಪು.
하나님이 이미 그렇게 판결하시고 판정해 주신다면 그들에게 천국이 있고 구원이 있겠습니까?
ದೇವರು ಅಂತಹ ತೀರ್ಪು ನೀಡಿದರೆ ಅವರು ಪರಲೋಕ ರಾಜ್ಯವನ್ನು ಮತ್ತು ಆತ್ಮರಕ್ಷಣೆಯನ್ನು ಹೊಂದಬಹುದೇ?
그들에게는 결단코 천국도 구원도 있을 수 없기 때문에, 이래서 예수님께서도 이 땅에 오셔서 유월절은 누구를 위한 것이라고요?
ಅವರು ಇವೆರಡನ್ನೂ ಹೊಂದಲು ಸಾಧ್ಯವಿಲ್ಲ. ಆದ್ದರಿಂದ ಯೇಸು ಯಾರಿಗಾಗಿ ಪಸ್ಕವನ್ನು ಸ್ಥಾಪಿಸಿದರು?
너희를 위하여 이렇게 세워놓은 것이다 말이죠.
ನಮಗಾಗಿ ಎಂದು ಅವರು ಹೇಳಿದರು.
거듭거듭 하나님께서 강조하고 있지 않습니까?
ದೇವರು ನಮಗೆ ಇದನ್ನು ಒತ್ತಿ ಹೇಳಲಿಲ್ಲವೇ?
유월절에 여러 가지 많은 어떤 내용이 있고 또 약속이 있고 의미가 그 속에 담겨 있지만 무엇보다도 유월절을 지키라 명하신 것은 하나님의 분부시요, 하나님의 의지요, 하나님의 그 뜻이 담겨 있는 진리이기 때문에 오늘 반드시 유월절을 지키는 사람들이어야만 하나님을 믿는다라고 볼 수 있고 하나님의 백성이라 말할 수 있고 천국 시민권을 가지고 있다고 말할 수가 있는 것입니다.
ಪಸ್ಕ ಹಬ್ಬ ವಿವಿಧ ಅರ್ಥಗಳನ್ನು ಹೊಂದಿದ್ದರೂ ಎಲ್ಲಕ್ಕಿಂತ ಹೆಚ್ಚಾಗಿ ಪಸ್ಕ ಹಬ್ಬವನ್ನು ಆಚರಿಸಿ ಎಂಬ ಆಜ್ಞೆಯು ದೇವರ ವಿಧಿಯಾಗಿ ಅವರ ಚಿತ್ತವನ್ನು ಪ್ರತಿಬಿಂಬಿಸುವ ಸತ್ಯವಾಗಿದೆ. ಆದ್ದರಿಂದ ಪಸ್ಕ ಹಬ್ಬವನ್ನು ಆಚರಿಸುವವರನ್ನು ಮಾತ್ರ ನಿಜವಾದ ವಿಶ್ವಾಸಿಗಳು ಮತ್ತು ಪರಲೋಕದಲ್ಲಿ ಪೌರತ್ವ ಹೊಂದಿರುವ ದೇವಜನರು ಎಂದು ಪರಿಗಣಿಸಬಹುದು.
자, 천국 시민권 여러분 한번 생각해 봅시다.
ಸದಸ್ಯರೇ, ಪರಲೋಕದ ಪೌರತ್ವದ ಬಗ್ಗೆ ಯೋಚಿಸಿ. ಪೌರತ್ವ ಹೊಂದುವುದರ ಅರ್ಥವೇನು?
시민권을 가지면 그 나라에 살 수 있다는 뜻입니까?
ನೀವು ಆ ದೇಶದಲ್ಲಿ ಜೀವಿಸಬಹುದೇ?
살지 못한다는 뜻입니까?
ನೀವು ಖಂಡಿತವಾಗಿ ಆ ದೇಶದಲ್ಲಿ ಜೀವಿಸಬಹುದು.
반드시 그 나라에 살 수 있습니다. 저와 여러분들은 천국 시민권을 가지고 있습니다.
ನಾವು ಪರಲೋಕದ ಪೌರತ್ವವನ್ನು ಹೊಂದಿದ್ದೇವೆ. ಇದು ಏನನ್ನು ಸಾಬೀತುಪಡಿಸುತ್ತದೆ?
무엇이 그걸 증명합니까?
ಪಸ್ಕದ ಮೂಲಕ ದೇವರ ಒಡಂಬಡಿಕೆಯು ಇದನ್ನು ಸಾಬೀತುಪಡಿಸುವುದಿಲ್ಲವೇ?
유월절을 통한 하나님의 언약이 그걸 증거하고 있지 않습니까? 예.
ಈ ಕಾರಣದಿಂದಲೇ ಅರಣ್ಯಕಾಂಡ ಅಧ್ಯಾಯ ಒಂಬತ್ತರಲ್ಲಿ ಹೀಗೆಂದು ಬರೆಯಲಾಗಿದೆ, ಯಾವನಾದರೂ ಪಸ್ಕಹಬ್ಬವನ್ನು ಆಚರಿಸದೆ ತಪ್ಪಿದರೆ ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು.
그래서 민수기 구 장에서 유월절을 지키지 아니한 자는 반드시 그 백성 중에 떨어진다는 것은 하나님께서 정하신 뜻이요, 의지요, 하늘의 율법이 그렇다는 것입니다.
ಇದು ದೇವರ ಚಿತ್ತ ಮತ್ತು ಪರಲೋಕದ ನಿಯಮವಾಗಿದೆ. ಆದಾಗ್ಯೂ ಪಸ್ಕ ಹಬ್ಬವನ್ನು ಆಚರಿಸದ ಮತ್ತು ನಾನು ಪರಲೋಕಕ್ಕೆ ಹೋಗಬಹುದು, ನಾನು ಕ್ಷಮೆಯನ್ನು ಹೊಂದಿ ರಕ್ಷಿಸಲ್ಪಡಬಹುದು ಎಂದು ಹೇಳುತ್ತಾ ದೇವರಲ್ಲಿ ನಂಬಿಕೆಯಿಡುವ ಹಲವಾರು ಜನರಿದ್ದಾರೆ.
그럼에도 불구하고 유월절 지키지 않고도 하나님을 믿는다, 천국에 갈 수 있다, 죄 사함 얻을 수 있다, 구원받을 수 있다, 이런 수많은 사람들이 이 땅에 있습니다. 그러나 그것은 그들의 궤변이요, 하나님께서 정하신 하나님의 어떤 의지는 아니라는 것을 우리가 분명히 알고 그들에게 속아서는 안 되겠죠.
ಎಷ್ಟಾದರೂ ಇದು ಕೇವಲ ಅವರ ನೆಪವಾಗಿದೆ ಹೊರತು ದೇವರ ಚಿತ್ತವಲ್ಲ ಎಂದು ಅರ್ಥಮಾಡಿಕೊಳ್ಳಬೇಕು ಮತ್ತು ನಾವು ಅವರಿಂದ ಮೋಸಹೋಗಬಾರದು.
성경은 분명히 이렇게 알려주고 있습니다.
ಸತ್ಯವೇದವು ನಮಗೆ ಯಾವನಾದರೂ ಪಸ್ಕಹಬ್ಬವನ್ನು ಆಚರಿಸದೆ ತಪ್ಪಿದರೆ ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು ಎಂದು ಕಲಿಸುತ್ತದೆ.
유월절을 지키지 않는 자는 반드시 백성 중에 끊어진다. 그것도 일월 유월절 기회를 주었는데 피치 못할 사정 때문에 다음 이월 유월절까지 하나님께서 한 번 더 허락하셨습니다.
ಈ ಕಾರಣದಿಂದಲೇ ಅನಿವಾರ್ಯ ಕಾರಣಗಳಿಂದ ಮೊದಲನೆಯ ತಿಂಗಳಲ್ಲಿ ಪಸ್ಕವನ್ನು ಆಚರಿಸಲು ಸಾಧ್ಯವಾಗದವರಿಗೆ ದೇವರು ಎರಡನೇ ತಿಂಗಳಲ್ಲಿ ಆಚರಿಸಲು ಅವಕಾಶವನ್ನು ನೀಡಿದರು.
그래도 못 지킨다면 그는 더 이상 하나님을 믿는다고 하는 사람이라고 볼 수 없다는 것이죠.
ಎಷ್ಟಾದರೂ ಅವರು ಅದನ್ನು ಆಚರಿಸಲು ವಿಫಲವಾದರೆ ಅವರು ದೇವರನ್ನು ನಂಬುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲ.
십사 절의 말씀입니다.
ವಚನ ಹದಿನಾಲ್ಕರೊಂದಿಗೆ ಮುಂದುವರಿಸೋಣ.
만일 타국인이 너희 중에 우거하여 여호와 앞에 유월절을 지키고자 하면 유월절 율례대로 또 그 규례를 따라서 행할지니 우거하는 자에게나 본토인에게나 동일할 것이니라 하고 했습니다.
ನಿಮ್ಮಲ್ಲಿ ಪ್ರವಾಸಿಯಾಗಿರುವ ಅನ್ಯದೇಶದವನು ಯೆಹೋವನಿಗೆ ಪಸ್ಕಹಬ್ಬವನ್ನು ಆಚರಿಸಬೇಕೆಂದು ಅಪೇಕ್ಷಿಸಿದರೆ ಅದರ ವಿಷಯವಾದ ಆಜ್ಞಾವಿಧಿಗಳ ಪ್ರಕಾರವೇ ಅದನ್ನು ಆಚರಿಸಲಿ. ಪರದೇಶದವನಿಗೂ ಸ್ವದೇಶದವನಿಗೂ ಒಂದೇ ವಿಧಿಯಿರಬೇಕು.
이렇게까지 하나님께서 강력하게 말씀해 주시고 그 절기에는 어떤 일이 있더라도 반드시 지켜야 된다.
ದೇವರು ಇಸ್ರಾಯೇಲ್ಯರು ಪಸ್ಕಹಬ್ಬವನ್ನು ನೇಮಕವಾದ ಕಾಲದಲ್ಲಿ ಆಚರಿಸಹೇಳು ಎಂದು ಆಜ್ಞಾಪಿಸಿ ಅದನ್ನು ಆಚರಿಸಲೇಬೇಕೆಂದು ಒತ್ತಿ ಹೇಳಿದರು.
뭐 여행 중에 있든지 어떤 사정에 있더라도 반드시 지켜야 되지만 만부득이하게 구약의 모세 율법대로 본다면 시체로 인하여 부정케 된 자는 정함을 받을 수 있는 어떤 그 기간까지는 하나님께 예배드리고 예물을 드리는 이와 같은 예식에 동참할 수 없기 때문에 어쩔 수 없이 이월 유월절을 한 번 더 허락하시게 된 것입니다.
ಎಷ್ಟಾದರೂ ಮೋಶೆ ನಿಯಮದ ಪ್ರಕಾರ ಮನುಷ್ಯ ಶವ ಸೋಂಕಿದದರಿಂದ ಅಶುದ್ಧರಾದವರು ಶುದ್ಧವಾಗುವವರೆಗೂ ದೇವರಿಗೆ ಕಾಣಿಕೆಯನ್ನು ಅರ್ಪಿಸಲು ಸಾಧ್ಯವಿಲ್ಲ. ಆದ್ದರಿಂದ ಮೊದಲನೆಯ ತಿಂಗಳಲ್ಲಿ ಅನಿವಾರ್ಯವಾಗಿ ಅದನ್ನು ಆಚರಿಸಲು ಸಾಧ್ಯವಾಗದವರಿಗೆ ದೇವರು ಎರಡನೇ ಪಸ್ಕಹಬ್ಬವನ್ನು ಅನುಮತಿಸಿದರು.
이처럼 유월절은 아주 중요한 하나님의 뜻이 담겨 있고 의지가 담겨 있다는 것을 확인할 수 있는데요.
ಈ ರೀತಿಯಾಗಿ ಪಸ್ಕಹಬ್ಬವು ಮಹತ್ತರವಾದ ಪ್ರಾಮುಖ್ಯತೆಯನ್ನು ಒತ್ತಿಹೇಳುವ ದೇವರ ಚಿತ್ತವನ್ನು ಒಳಗೊಂಡಿದೆ.
오늘날 하나님께서 인류 인생들이 이런 말 할 줄도 이미 다 아시고 예언해 놓으신 장면이 있죠.
ಈ ಕಾಲದಲ್ಲಿ ಮನುಕುಲವು ಏನೆಂದು ಹೇಳುತ್ತದೆ ಎಂದು ದೇವರು ಈಗಾಗಲೇ ಪ್ರವಾದಿಸಿದ್ದಾರೆ.
마태복음 칠 장 이십 절에 가서
ಮತ್ತಾಯನು ಅಧ್ಯಾಯ ಏಳು ವಚನ ಇಪ್ಪತ್ತಕ್ಕೆ ಹೋಗೋಣ.
이름으로 그의 열매로 그들을 알리라.
ಹೀಗಿರಲಾಗಿ ಅವರ ಫಲಗಳಿಂದ ಅವರನ್ನು ತಿಳಿದುಕೊಳ್ಳುವಿರಿ.
나더러 주여 주여 하는 자마다 천국에 다 들어갈 것이 아니요 다만 하늘에 계신 내 아버지의 뜻대로 행하는 자라야 들어가리라 하고 했습니다.
ನನ್ನನ್ನು ಸ್ವಾಮೀ ಸ್ವಾಮೀ ಅನ್ನುವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು.
그럼 민수기 구 장의 말씀 그대로 바라보게 된다면 유월절을 지키지 아니한 자는 천국에 갈 수 있다는 뜻입니까?
ಹಾಗಾದರೆ ನಾವು ಅರಣ್ಯಕಾಂಡ ಅಧ್ಯಾಯ ಒಂಬತ್ತರ ವಾಕ್ಯಗಳನ್ನು ಪರಿಗಣಿಸಿದರೆ ಪಸ್ಕಹಬ್ಬವನ್ನು ಆಚರಿಸದವರು ಪರಲೋಕವನ್ನು ಪ್ರವೇಶಿಸಬಹುದೇ? ಅವರು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು.
내 백성 중에서 끊어진다. 하나님께서 정하신 하늘의 법, 율법입니다.
ಇದು ಪರಲೋಕ ನಿಯಮವಾಗಿದೆ.
하늘의 율법을 우리가 임의로 바꿔버리거나 변경시키면서 하나님 나라에 가겠다는 것은 그건 생각을 잘못해도 너무나도 잘못한 내용이라고 볼 수밖에 없습니다.
ಪರಲೋಕದ ನಿಯಮವನ್ನು ನಮಗೆ ಇಷ್ಟವಾದಂತೆ ಬದಲಾಯಿಸಿದ ನಂತರ ನಾವು ದೇವರ ರಾಜ್ಯವನ್ನು ಪ್ರವೇಶಿಸಬಹುದು ಎಂದು ಭಾವಿಸುವುದು ದೊಡ್ಡ ತಪ್ಪಾಗಿದೆ.
예, 그래서 예수님께서도 이 점에 대해서 다시 한 번 더 정리해 주신 대목이 이십일 절에 주여 주여 하는 자마다 천국에 들어갈 것이 아니요 다만 하늘에 계신 아버지의 뭘요?
ಈ ಕಾರಣದಿಂದಲೇ ವಚನ ಇಪ್ಪತ್ತೊಂದರಲ್ಲಿ ಯೇಸು ಹೀಗೆ ಹೇಳಿದ್ದಾರೆ, ನನ್ನನ್ನು ಸ್ವಾಮೀ ಸ್ವಾಮೀ ಅನ್ನುವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ. ಪರಲೋಕದಲ್ಲಿರುವ ಯಾರು ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು.
뜻대로 행하는 자라야 들어갈 수
ದೇವರ ಚಿತ್ತವನ್ನು ಅನುಸರಿಸುವವರು ಮಾತ್ರ ದೇವರ ರಾಜ್ಯವನ್ನು ಪ್ರವೇಶಿಸಬಹುದು ಮತ್ತು ದೇವಜನರಾಗಬಹುದು ಎಂದು ಇದರ ಅರ್ಥವಲ್ಲವೇ?
백성이 될 자격이 있다는
ದೇವಜನರಿಂದ ತೆಗೆದುಹಾಕಲ್ಪಡುವುದು ಎಂದರೆ ಪರಲೋಕವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ ಎಂದರ್ಥಲ್ಲವೇ?
올 수 없다는 것 아니겠습니까?
ವಚನ ಇಪ್ಪತ್ತೆರಡರೊಂದಿಗೆ ಮುಂದುವರಿಸೋಣ. ಸ್ವಾಮಿ, ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು. ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ಅವರು ಏನನ್ನು ಮೀರಿ ನಡೆಯುವರು, ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೆನು. ಯಾವನಾದರೂ ಪಸ್ಕ ಹಬ್ಬವನ್ನು ಆಚರಿಸದೆ ತಪ್ಪಿದರೆ ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು ಎಂದು ಹೇಳುವ ಮೂಲಕ ದೇವರು ತನ್ನ ಕಟ್ಟುನಿಟ್ಟಾದ ಚಿತ್ತವನ್ನು ವ್ಯಕ್ತಪಡಿಸಿದರು.
알려주셨는데도 불구하고
ದೇವರ ಎಚ್ಚರಿಕೆಯ ಹೊರತಾಗಿಯೂ ಈ ಜನರು ದೇವರ ನಿಯಮಗಳನ್ನು ಅನುಸರಿಸಲಿಲ್ಲ.
법도를 준행치 아니하니까 다시 말해서
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಅವರು ಧರ್ಮವನ್ನು ಮೀರಿ ನಡೆದರು. ಹೀಗೆ ಯೇಸು ಅವರಿಗೆ ಏನು ಹೇಳಿದರು?
주의 이름으로 귀신을 쫓아내는
ನೀವು ನನ್ನ ಹೆಸರಿನಲ್ಲಿ ಪ್ರವಾದಿಸಿದರೂ, ನನ್ನ ಹೆಸರಿನಲ್ಲಿ ದೆವ್ವಗಳನ್ನು ಬಿಡಿಸಿದರೂ ಮತ್ತು ಅನೇಕ ಅದ್ಭುತಗಳನ್ನು ಮಾಡಿದರೂ ನನ್ನಿಂದ ತೊಲಗಿ ಹೋಗಿರಿ.
다 물러가고 떠나가라고 했습니다.
ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ. ವಚನ ಇಪ್ಪತ್ನಾಲ್ಕು. ಆದದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು. ನಾವು ದೇವರ ವಾಕ್ಯಗಳನ್ನು ಮಾತ್ರ ಕೇಳಿ ಅದನ್ನು ಅಭ್ಯಾಸ ಮಾಡದೇ ಇರಬೇಕೇ?
행하지 않는다면 안 되지.
ಇಲ್ಲ.
유월절을
ಯಾವನಾದರೂ ಪಸ್ಕ ಹಬ್ಬವನ್ನು ಆಚರಿಸದೆ ತಪ್ಪಿದರೆ ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು ಎಂಬ ದೇವರ ಎಚ್ಚರಿಕೆಯ ಹೊರತಾಗಿಯೂ ಅವರು ಪಸ್ಕವನ್ನು ಆಚರಿಸದಿದ್ದರೆ ಏನಾಗುತ್ತದೆ?
않는다. 어떻게
ಏನಾಗುತ್ತದೆ ಎಂಬುದನ್ನು ನೋಡೋಣ. ಆದದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಬಡಿಯಿತು. ಆದಾಗ್ಯೂ ಅದರ ಅಸ್ತಿವಾರವು ಬಂಡೆಯ ಮೇಲಿದ್ದದರಿಂದ ಅದು ಬೀಳಲಿಲ್ಲ. ಆದರೆ ಈ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದ ಪ್ರತಿಯೊಬ್ಬನೂ ಉಸುಬಿನ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಹೀನ ಮನುಷ್ಯನನ್ನು ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಹೊಡೆಯಿತು. ಆಗ ಅದು ದಡಮನೆ ಕಡುಕೊಂಡು ಬಿತ್ತು. ಅವರು ದೇವಜನರು ಎಂದು ಹೇಳಿಕೊಳ್ಳಬಹುದು, ಆದರೆ ಅವರು ಪಸ್ಕವನ್ನು ಆಚರಿಸದಿದ್ದರೆ ದೇವರು ಅವರನ್ನು ತನ್ನ ಜನರೆಂದು ಗುರುತಿಸುವುದಿಲ್ಲ.
않겠다는 뜻입니다. 자기들은
ಕೇವಲ ಸಭೆಗೆ ಹಾಜರಾಗುವುದು ಎಂದರೆ ದೇವರು ಅವರನ್ನು ಒಪ್ಪಿಕೊಳ್ಳುತ್ತಾರೆ ಎಂದು ಭಾವಿಸಬಹುದು, ಆದರೆ ವಾಸ್ತವವಾಗಿ ದೇವರು ತನ್ನ ಜನರನ್ನು ಹೀಗೆ ಪ್ರತ್ಯೇಕಿಸುತ್ತಾರೆ.
하나님의 백성된 자와 아닌 자를 나누실 때
ದೇವರ ರಾಜ್ಯದಲ್ಲಿ ಈ ಕಟ್ಟುನಿಟ್ಟಾದ ವ್ಯತ್ಯಾಸವನ್ನು ನಾವು ಅರ್ಥಮಾಡಿಕೊಳ್ಳಬೇಕು.
이해하고 계셔야 되겠습니다.
ಈ ಕಾರಣದಿಂದಲೇ ಇಂದಿನ ಪ್ರಸಂಗದ ಶೀರ್ಷಿಕೆಯು ದೇವಜನರು ಮತ್ತು ದೇವಜನರಲ್ಲದವರು.
주제가 그렇습니다.
ದೇವಜನರು ಯಾರು?
하나님의 백성입니까? 유월절
ಹೊಸ ಒಡಂಬಡಿಕೆಯ ಪಸ್ಕವನ್ನು ಆಚರಿಸುವ ಈ ಜನರು ಯಾರು?
이 백성들은 누구의 백성?
성이라고요? 하나님께서 너는 내 백성이라고 이렇게 인정을 해 주셨습니다.
ದೇವರು ಅವರಿಗೆ ನೀವು ನನ್ನ ಜನರು ಎಂದು ಹೇಳುತ್ತಾ ಅವರನ್ನು ಅಂಗೀಕರಿಸುತ್ತಾರೆ. ದೇವರು ಅದಕ್ಕೆ ಸಾಕ್ಷಿಯನ್ನು ಕೊಟ್ಟಿದ್ದಾರೆ.
하나님께서 증명해 주시고 하나님께서 증거해 주셨습니다. 그러나 그렇지 않은 자들은 어떠하다고요?
ಹಾಗಾದರೆ ಪಸ್ಕವನ್ನು ಆಚರಿಸದವರ ಕುರಿತು ಏನಾಗಿದೆ?
내 백성 중에서 끊어진 자들입니다.
ದೇವರು ನನ್ನ ಕುಲದಿಂದ ತೆಗೆದುಹಾಕಲ್ಪಡುವರು ಎಂದು ಹೇಳುತ್ತಾರೆ.
다시 말해서 백성의 그 자격을 박탈한 자들입니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಅವರು ತಮ್ಮ ಅರ್ಹತೆಯನ್ನು ಕಳೆದುಕೊಂಡರು.
전 세계 해변가의 모래와 같은 많은 교회가 있지만 유월절 지킵니까?
ಮರಳಿನಂತೆ ಹಲವಾರು ಸಭೆಗಳಿವೆ. ಎಷ್ಟಾದರೂ ನೀವು ಪಸ್ಕವನ್ನು ಆಚರಿಸುತ್ತೀರಾ ಎಂದು ಕೇಳಿದರೆ ಅವರ ಉತ್ತರವೂ ಇಲ್ಲ ಆಗಿದೆ.
우리는 유월절 지켜본 적도 없습니다. 그렇게 얘기한다면 그 사람이 하나님을 믿노라고 했지만 하나님께서 인정하고 있습니까?
ಹಾಗಾದರೆ ಅವರು ದೇವರನ್ನು ನಂಬುತ್ತೇವೆ ಎಂದು ಹೇಳಿಕೊಂಡರೂ ದೇವರು ಅವರನ್ನು ಗುರುತಿಸುತ್ತಾರೆಯೇ?
인정하고 있지 않습니까? 마태복음 칠 장 이십삼 절에서 주신 말씀이 뭡니까?
ಮತ್ತಾಯನು ಅಧ್ಯಾಯ ಏಳು ವಚನ ಇಪ್ಪತ್ಮೂರರಲ್ಲಿ ದೇವರು ಏನೆಂದು ಹೇಳುತ್ತಾರೆ?
불법을 행하는 자들아
ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿ ಹೋಗಿರಿ.
우리가 주의 이름으로 선지자 노릇도 했습니다.
ಅವರು ಸ್ವಾಮೀ ಸ್ವಾಮೀ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ?
귀신도 쫓아냈습니다. 여러 가지 남들이 하지 못하는 이적과 기사와 권능도 행했습니다.
ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಹೇಳಬಹುದು.
저들은 자기들이 하나님을 절대적으로 이렇게 열심히 믿었다는 것을 증거하지만 하나님 보시기에는 존중이 아닙니다.
ಅವರು ದೇವರನ್ನು ನಂಬುತ್ತೇವೆ ಎಂದು ಹೇಗೆ ಹೇಳಿಕೊಂಡರೂ ದೇವರ ದೃಷ್ಟಿಯಲ್ಲಿ ಅವರು ದೇವಜನರಲ್ಲ.
그렇다면 여러분들도 이런 중요한 하나님의 그 뜻을 잘 세상에 알려줘야 되겠습니다.
ಹಾಗಾದರೆ ನೀವು ಲೋಕಕ್ಕೆ ದೇವರ ಈ ಪ್ರಮುಖ ಚಿತ್ತವನ್ನು ಬೋಧಿಸಬೇಕು.
이러한 어떤 내용을 하나님께서는 모세를 통해서 전해주셨고 모세는 또 들은 바 하나님의 그 가르침을 백성들에게 다 선포하고 알려주었습니다.
ದೇವರು ಮೋಶೆಯ ಮೂಲಕ ತನ್ನ ಚಿತ್ತವನ್ನು ತಲುಪಿಸಿದರು ಮತ್ತು ಮೋಶೆ ದೇವರಿಂದ ಪಡೆದ ಎಲ್ಲಾ ಬೋಧನೆಗಳನ್ನು ಜನರಿಗೆ ಪ್ರಕಟಿಸಿದನು.
우리도 그 역할을 해야 됩니다.
ನಾವು ಅದನ್ನೇ ಮಾಡಬೇಕು.
먼저 듣고 배우고 알게 된 이 진리를 우리 주위에 있는 모든 사람들에게 알려줘야 되겠습니다.
ನಾವು ಮೊದಲು ಕೇಳಿದ ಸತ್ಯವನ್ನು ನಮ್ಮ ಸುತ್ತಮುತ್ತಲಿನ ಎಲ್ಲರಿಗೂ ಬೋಧಿಸಬೇಕು.
하나님의 뜻이 이렇습니다.
ಇದು ದೇವರ ಚಿತ್ತವಾಗಿದೆ. ಯಾವನಾದರೂ ಪಸ್ಕಹಬ್ಬವನ್ನು ಆಚರಿಸದೆ ತಪ್ಪಿದರೆ ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು.
유월절 지키지 아니하는 자는 백성 중에 끊어진다. 다시 말해서 하나님 백성 될 자격이 없다.
ಅಂತಹ ಜನರು ದೇವಜನರಲ್ಲ ಎಂದು ದೇವರು ಹೇಳಿದರು. ಮತ್ತು ಹೊಸ ಒಡಂಬಡಿಕೆಯಲ್ಲಿ ಯೇಸು ಕೂಡ ಹೀಗೆ ಹೇಳಿದರು, ನನ್ನನ್ನು ಸ್ವಾಮೀ ಸ್ವಾಮೀ ಅನ್ನುವವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ.
이렇게 분명히 말씀 주셨고 신약에 가서도 예수님 말씀 주여 주여 한다고 하는 척하게 하고 아버지의 뜻을 준행하는가 아니하는가, 이것이 중요합니다.
ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು.
근데 당신이 서 있는 위치를 한번 잘 보라는 거예요.
ನಾವು ಲೋಕದಲ್ಲಿರುವ ಜನರಿಗೆ ನಿಮ್ಮನ್ನು ನೋಡಿರಿ, ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿ ಹೋಗಿರಿ ಎಂದು ದೇವರು ಹೇಳುವ ಸ್ಥಿತಿಯಲ್ಲಿ ನೀವು ಇಲ್ಲವೇ ಎಂದು ದೇವರ ಚಿತ್ತವನ್ನು ಬೋಧಿಸುವ ಸಮಯ ಬಂದಿದೆ.
불법을 행하는 자들아 내게서 다 물러가라 하는 그 위치에 지금 놓여 있지 않느냐. 이런 것을 이제 우리가 알려주고 깨우쳐 줘야 되겠습니다. 그들이 받아들이든 받아들이지 않든 우리는 알려주고 전파해 줍시다.
ಅವರು ಒಪ್ಪಲಿ ಅಥವಾ ಒಪ್ಪದಿರಲಿ ದೇವರ ಚಿತ್ತವನ್ನು ಬೋಧಿಸೋಣ. ನಾವು ಯೆಶಾಯನು ಪುಸ್ತಕ ಅಧ್ಯಾಯ ಐವತ್ತೊಂದಕ್ಕೆ ಹೋಗೋಣ.
이사야서 오십일 장으로 말씀합니다.
ಯೆಶಾಯನು ಅಧ್ಯಾಯ ಐವತ್ತೊಂದು ವಚನ ನಾಲ್ಕು.
이사야 오십일 장 사 절의 말씀 보시면
ನನ್ನ ಜನರೇ ಆಲಿಸಿರಿ.
내 백성이여 내게 주의하라.
ಅವರ ಪೌರತ್ವ ಎಲ್ಲಿದೆ?
내 백성이여 하는 것은 시민권이 어디에 있는 사람들입니까?
ಅವರ ಪೌರತ್ವವು ಪರಲೋಕದಲ್ಲಿದೆ.
하늘에 있는 사람들입니다.
ಹೀಗೆ ದೇವರು ನನ್ನ ಜನರೇ, ಪರಲೋಕದ ಪೌರತ್ವವನ್ನು ಹೊಂದಿರುವವರೇ, ನನ್ನ ಮಾತನ್ನು ಆಲಿಸಿರಿ ಎಂದು ಹೇಳುತ್ತಿದ್ದಾರೆ.
하늘의 시민권을 가지고 있는 하나님의 그 백성들, 내 백성이여 내게 주의하라.
ನನ್ನ ಪ್ರಜೆಗಳೇ, ಕಿವಿಗೊಡಿರಿ.
내 나라여 내게 귀를 기울이라. 이는 율법이 내게서부터 발할 것임이라.
ಧರ್ಮೋಪದೇಶವು ಅಂದರೆ ನಿಯಮ ನನ್ನಿಂದ ಹೊರಡುವುದು.
하나님께서 받으신 그 율법,
ದೇವರಿಂದ ಬಂದ ನಿಯಮ. ಹಳೆ ಒಡಂಬಡಿಕೆಯ ಕಾಲದಲ್ಲಿ ದೇವರು ಮೋಶೆಯ ಮೂಲಕ ಹಳೆ ಒಡಂಬಡಿಕೆಯ ನಿಯಮವನ್ನು ಪ್ರಕಟಿಸಿದರು ಮತ್ತು ಹೊಸ ಒಡಂಬಡಿಕೆಯ ಕಾಲದಲ್ಲಿ ದೇವರು ಚೀಯೋನಿನಿಂದ ನಿಯಮವನ್ನು ಪ್ರಕಟಿಸುತ್ತಾರೆ ಅಲ್ಲವೇ?
구약에는 모세를 통해서 옛 언약의 율법을 반포해 주셨고 신약에 와서는 시온에서 하나님께서 율법을 또 선포하신다고 되어 있지 않습니까? 네. 이런 율법이 내게로부터 발할 것이며 내가 내 공의를 만민의 빛으로 세우리라.
ಧರ್ಮೋಪದೇಶವು ನನ್ನಿಂದ ಹೊರಡುವುದು, ನನ್ನ ನ್ಯಾಯಬೋಧನೆಯನ್ನು ಜನಾಂಗಗಳಿಗೆ ಬೆಳಕನ್ನಾಗಿ ಸ್ಥಾಪಿಸುವೆನು. ನನ್ನ ರಕ್ಷಣಾ ಧರ್ಮದ ಕಾರ್ಯವು ಸಮೀಪಿಸಿದೆ, ನನ್ನ ವಿಮೋಚನ ಕ್ರಿಯೆಯು ತಲೆದೋರಿದೆ, ನನ್ನ ಹಸ್ತವು ಜನಾಂಗಗಳಿಗೆ ನ್ಯಾಯತೀರಿಸುವುದು.
내 의는 가깝고 내 구원이 다가서자 내 팔이 만민을 심판하리니 섬들이 나를 앙망하며 내 팔에 의지하리라.
ದ್ವೀಪನಿವಾಸಿಗಳು ನನ್ನನ್ನು ನಿರೀಕ್ಷಿಸಿಕೊಂಡು ನನ್ನ ಹಸ್ತಕಾರ್ಯಕ್ಕೆ ಕಾದಿರುವರು. ನಿಮ್ಮ ಕಣ್ಣುಗಳನ್ನು ಮೇಲಕ್ಕೆತ್ತಿ ಆಕಾಶಮಂಡಲವನ್ನು ನೋಡಿರಿ, ಕೆಳಗೆ ಭೂಮಂಡಲವನ್ನು ದೃಷ್ಟಿಸಿರಿ.
너희는 하늘로 눈을 들며 그 아래 땅을 살피라. 하늘이 연기같이 사라지고 땅이 옷같이 헤어지고 거기 거한 자들이 하루살이같이 죽으려니와 나의 구원은 영원히 있고 나의 의는 폐하여지지 아니하리라.
ಆಕಾಶವು ಹೊಗೆಯಂತೆ ಚೆದರಿ ಹೋಗುವುದು, ಭೂಮಿಯು ವಸ್ತ್ರದ ಹಾಗೆ ಜೀರ್ಣವಾಗುವುದು, ಭೂನಿವಾಸಿಗಳು ಸೊಳ್ಳೆಗಳೋಪಾದಿಯಲ್ಲಿ ಸಾಯುವರು. ನನ್ನ ವಿಮೋಚನ ಕ್ರಿಯೆಯು ಶಾಶ್ವತವಾಗಿ ನಿಲ್ಲುವುದು, ನನ್ನ ರಕ್ಷಣಾ ಧರ್ಮದ ಕಾರ್ಯಕ್ಕೆ ಭಂಗವೇ ಇಲ್ಲ. ಧರ್ಮವನ್ನರಿತು ಏನು?
의를 아는 자들아, 마음에 무엇이 있는 백성들아 라고 했습니까?
ಅವರು ದೇವರ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿದ್ದಾರೆ.
오늘은 주제가 유월절이니까 유월절에 대한 내용을 한번 놓고 봅시다.
ಇಂದಿನ ಗಮನವು ಪಸ್ಕ ಹಬ್ಬದ ಮೇಲೆ ಕೇಂದ್ರೀಕೃತವಾಗಿರುವುದರಿಂದ ನಾವು ಪಸ್ಕ ಹಬ್ಬದ ಕುರಿತು ಯೋಚಿಸೋಣ. ಯಾವನಾದರೂ ಪಸ್ಕ ಹಬ್ಬವನ್ನು ಆಚರಿಸದೆ ತಪ್ಪಿದರೆ ಅವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು.
유월절의 율법을 지키지 아니하면 내 백성 중에 끊어지리라고 하나님께서 아주 강력하게 말씀해 주신 유월절 아니겠습니까?
ದೇವರು ಪಸ್ಕದ ನಿಯಮವನ್ನು ಪ್ರಕಟಿಸಿದರು ಅಲ್ಲವೇ?
그것을 마음에 품고 마음에 간직하고 있는 백성들아, 너희는 나를 듣고 사람의 훼방을 두려워 말라.
ಆದ್ದರಿಂದ ದೇವರು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ, ಮನುಷ್ಯರ ದೂರಿಗೆ ಹೆದರಬೇಡಿರಿ, ಅವರ ದೂಷಣೆಗೆ ಅಂಜದಿರಿ ಎಂದು ಹೇಳುತ್ತಾರೆ.
자, 우리 유월절 지킨다고 해서 모세 율법을 지키는 율법주의자들이니 하면서 훼방하는 무리들이 없잖아 있습니다.
ಅವರು ಮೋಶೆ ನಿಯಮವನ್ನು ಆಚರಿಸುವ ನ್ಯಾಯವಾದಿಗಳು ಎಂದು ಹೇಳುತ್ತಾ ನಮ್ಮನ್ನು ನಿಂದಿಸುವ ಜನರಿದ್ದಾರೆ.
저들은 안 지키니까 정당화하기 위해서는 결국 지키는 우리를 나쁘게 표현할 수밖에 없습니다.
ಅವರು ಪಸ್ಕ ಹಬ್ಬವನ್ನು ಆಚರಿಸುವುದಿಲ್ಲವಾದ್ದರಿಂದ ಅವರು ತಮ್ಮನ್ನು ಸಮರ್ಥಿಸಿಕೊಳ್ಳಲು ನಮ್ಮನ್ನು ನಕಾರಾತ್ಮಕವಾಗಿ ಚಿತ್ರಿಸುತ್ತಾರೆ. ಈ ಕಾರಣದಿಂದಲೇ ಇಲ್ಲಿ ಈ ವಚನದಲ್ಲಿ ದೇವರು ಅವರ ಮಾತುಗಳಿಗೆ ಗಮನ ಕೊಡಬೇಡಿ ಎಂದು ಹೇಳುತ್ತಾರೆ.
그러니까 우리 하나님께서는 그들의 말에 조금 더 신경 쓰지 말라는 뜻에서 지금 주고 있는 말씀입니다. 너희는 내 말만 들으라.
ಅವರ ಅರ್ಥ, ನನ್ನ ವಾಕ್ಯಗಳನ್ನು ಮಾತ್ರ ಆಲಿಸಿರಿ, ನಾನು ನಿಮಗೆ ಕಲಿಸಿದ ವಿಷಯದ ಮೇಲೆ ಮಾತ್ರ ಗಮನಹರಿಸಿ.
내가 너희에게 어떻게 행하라고 가르쳤는지 거기에만 집중하라는 거예요.
ಅವರ ಅಡೆತಡೆಗಳಿಂದ ನಾವು ಅಲುಗಾಡದಂತೆ ದೇವರು ನಮಗೆ ಈ ಸಂದೇಶವನ್ನು ನೀಡಲಿಲ್ಲವೇ?
방해하고 훼방하는 그 말에 흔들리지 말라는 뜻에서 주신 말씀 아니겠습니까? 칠 절에 다시 봅니다.
ವಚನ ಏಳು ಅನ್ನು ಮತ್ತೊಮ್ಮೆ ನೋಡೋಣ.
의를 아는 자들아, 마음에 내 율법이 있는 백성들아, 너희는 나를 듣고 사람의 훼방을 두려워 말라.
ಧರ್ಮವನ್ನರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ, ಮನುಷ್ಯರ ದೂರಿಗೆ ಹೆದರಬೇಡಿರಿ, ಅವರ ದೂಷಣೆಗೆ ಅಂಜದಿರಿ. ನುಸಿಯು ಅವರನ್ನು ಬಟ್ಟೆಯಂತೆ ತಿಂದುಹಾಕುವುದು, ಹುಳವು ಅವರನ್ನು ಉಣ್ಣೆಯಂತೆ ಮೆದ್ದು ಬಿಡುವುದು.
사람의 비방에 놀라지 말라. 그들은 옷같이 좀에게 먹힐 것이로되 그들은 양털같이 벌레에게 먹힐 것이로되 나의 의는 영원히 나의 구원은 세세에 미치리라.
ನನ್ನ ರಕ್ಷಣಾ ಧರ್ಮದ ಕಾರ್ಯವೋ ಶಾಶ್ವತವಾಗಿ ನಿಲ್ಲುವುದು, ನನ್ನ ವಿಮೋಚನ ಕ್ರಿಯೆಯು ತಲತಲಾಂತರಕ್ಕೂ ನೆಲೆಯಾಗಿರುವುದು. ವಚನ ಹನ್ನೊಂದಕ್ಕೆ ಹೋಗೋಣ. ಯೆಹೋವನು ವಿಮೋಚಿಸಿದವರು ಹಿಂದಿರುಗಿ ಶಾಶ್ವತ ಸಂತೋಷವೆಂಬ ಕಿರೀಟವನ್ನು ಧರಿಸಿಕೊಂಡು ಅವರು ಎಲ್ಲಿ ಸೇರುವರು?
십일 절로 갑니다. 여호와께 구속된 자들이 돌아와서 노래하며 어디로 돌아온다고요?
ಉತ್ಸಾಹಧ್ವನಿಯೊಡನೆ ಚೀಯೋನಿಗೆ ಸೇರುವರು.
예, 시온은 절기 지키는 곳이죠.
ಚೀಯೋನ್ ದೇವರ ಉತ್ಸವಗಳು ನಡೆಯುವ ಪಟ್ಟಣವಲ್ಲವೇ?
유월절은 절기입니까?
ಪಸ್ಕ ಹಬ್ಬ ದೇವರ ಹಬ್ಬವಲ್ಲವೇ?
아닙니까?
ಆದ್ದರಿಂದ ಪಸ್ಕವನ್ನು ಆಚರಿಸದವರಿಗೆ ಚೀಯೋನ್ ಎಲ್ಲಿದೆ ಎಂದು ತಿಳಿದಿಲ್ಲ, ಹಾಗಾಗಿ ಅವರು ಚೀಯೋನನ್ನು ಪ್ರವೇಶಿಸಲು ಸಾಧ್ಯವಿಲ್ಲ.
유월절을 안 지킨다는 것은 그들이 시온이 어디 있는지도 모르고 시온 안에 들어오지도 못했고 시온 밖에 있는 사람들이라는 이와 같은 가르침을 우리가 이해할 수 있지 않습니까?
ಇದು ನಮಗೆ ಸ್ಪಷ್ಟವಾಗಿದೆ ಅಲ್ಲವೇ?
예.
ಯೆಹೋವನು ವಿಮೋಚಿಸಿದವರು ಹಿಂದಿರುಗಿ ಶಾಶ್ವತ ಸಂತೋಷವೆಂಬ ಕಿರೀಟವನ್ನು ಧರಿಸಿಕೊಂಡು ಉತ್ಸಾಹಧ್ವನಿಯೊಡನೆ ಚೀಯೋನಿಗೆ ಸೇರುವರು, ಹರ್ಷಾನಂದಗಳನ್ನು ಅನುಭವಿಸುವರು, ಮೊರೆಯೂ ಕರಕರೆಯೂ ತೊಲಗಿ ಹೋಗುವವು.
시온으로 들어와서 그 머리 위에 영영한 기쁨을 쓰고 즐거움과 기쁨을 얻으리니 슬픔과 근심이 달아날 것이다 했습니다. 십육 절로 넘어가겠습니다.
ವಚನ ಹದಿನಾರಕ್ಕೆ ಹೋಗೋಣ.
내가 내 말을 너 입에 두고 내 손 그늘로 너를 덮었나니 이는 내가 하늘을 펴며 땅의 기초를 정하며 시온에게 이르기를 너는 뭐라고요?
ಆಕಾಶವನ್ನು ನಿಲ್ಲಿಸಬೇಕೆಂತಲೂ ಭೂಲೋಕವನ್ನು ಸ್ಥಾಪಿಸಬೇಕೆಂತಲೂ ಚೀಯೋನಿಗೆ ನೀನು ಅವರು ಯಾರು ನನ್ನ ಜನವೆಂದು ಹೇಳಬೇಕೆಂತಲೂ ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟು ನನ್ನ ಕೆಯ ನೆರಳಿನಲ್ಲಿ ನಿನ್ನನ್ನು ಹುದುಗಿಸಿದ್ದೇನೆ.
시온에 거하는 그 사람들만이 하나님께서는 내 백성이라고 이렇게 불리워 주신다고 했습니다.
ಚೀಯೋನಿನಲ್ಲಿ ನೆಲೆಸಿರುವವರನ್ನು ಮಾತ್ರ ನನ್ನ ಜನರು ಎಂದು ಕರೆಯುತ್ತಾರೆ ಎಂದು ಬರೆಯಲಾಗಿದೆ.
다시 말해서 유월절을 지키지 않고 있는 오늘날 세상의 수많은 교회 우리가 가르쳐야 되겠습니다.
ಈ ಕಾರಣದಿಂದಲೇ ನಾವು ಲೋಕದಲ್ಲಿ ಪಸ್ಕ ಹಬ್ಬವನ್ನು ಆಚರಿಸದ ಹಲವಾರು ಸಭೆಗಳಿಗೆ ಕಲಿಸಬೇಕಾಗಿದೆ.
저들 중에는 몰라서 그런 쪽에 현혹되어 있는 사람들도 없잖아 있습니다.
ಜ್ಞಾನದ ಕೊರತೆಯಿಂದ ಮೋಸ ಹೋದವರು ಇದ್ದಾರೆ.
알려줘야 되겠죠.
ನಾವು ಅವರಿಗೆ ತಿಳಿಸಬೇಕು.
누구로 막론하고 유월절을 전부 알려주어서 아버지 어머님 거하시는 이 시온으로 다 돌아오게 하시고 우리 주위에 유월절을 알지 못하고 지내는 만민에게 유월절을 은혜롭게 또 전할 수 있는 우리 모두가 되어야 되겠습니다.
ಪಸ್ಕ ಹಬ್ಬದ ಬಗ್ಗೆ ನಾವು ಎಲ್ಲರಿಗೂ ತಿಳಿಸಬೇಕು, ಹಾಗಾಗಿ ಅವರು ತಂದೆ ಮತ್ತು ತಾಯಿ ನೆಲೆಸಿರುವ ಚೀಯೋನಿಗೆ ಹಿಂತಿರುಗಬಹುದು. ಪಸ್ಕ ಹಬ್ಬವನ್ನು ತಿಳಿದಿಲ್ಲದ ನಮ್ಮ ಸುತ್ತಮುತ್ತಲಿನ ಜನರಿಗೆ ನಾವು ಪಸ್ಕ ಹಬ್ಬವನ್ನು ಅನುಗ್ರಹಭರಿತವಾಗಿ ಬೋಧಿಸಬೇಕು.
자, 이 유월절을 지키는 자들에게 하나님께서 구원의 은혜를 베푸시고 당신의 백성이라 이렇게 칭할 것이라 하셨는데, 자, 하나님께서 명하신 이 언약의 말씀을 쫓지 않으면 어떻게 되는지 예레미야 십일 장 일 절의 말씀
ಇಲ್ಲಿಯ ತನಕ ನಾವು ಪಸ್ಕ ಹಬ್ಬವನ್ನು ಆಚರಿಸುವವರಿಗೆ ದೇವರು ಆತ್ಮರಕ್ಷಣೆಯನ್ನು ನೀಡುತ್ತಾರೆ ಮತ್ತು ಅವರನ್ನು ತನ್ನ ಜನರು ಎಂದು ಒಪ್ಪಿಕೊಳ್ಳುತ್ತಾರೆ ಎಂದು ಅಧ್ಯಯನ ಮಾಡಿದ್ದೇವೆ. ಈಗ ಯೆರೆಮೀಯನು ಅಧ್ಯಾಯ ಹನ್ನೊಂದು ವಚನ ಒಂದನ್ನು ತೆಗೆಯುತ್ತಾ ದೇವರ ವಾಕ್ಯವನ್ನು ಕೈಗೊಳ್ಳದವರಿಗೆ ಏನಾಗುತ್ತದೆ ಎಂದು ನೋಡೋಣ. ಯೆರೆಮೀಯನು ಅಧ್ಯಾಯ ಹನ್ನೊಂದು ವಚನ ಒಂದನ್ನು ನೋಡೋಣ.
예레미야 십일 장 일 절의 말씀 보시면
ಯೆಹೋವನು ಯೆರೆಮೀಯನಿಗೆ ದಯಪಾಲಿಸಿದ ವಾಕ್ಯ, ಈ ನಿಬಂಧನ ವಚನಗಳನ್ನು ಕೇಳಿ ಯೆಹೂದ್ಯರಿಗೂ ಯೆರೂಸಲೇಮಿನ ನಿವಾಸಿಗಳಿಗೂ ಹೀಗೆ ಸಾರಿರಿ, ಕಬ್ಬಿಣ ಕರಗಿಸುವ ಕುಲಿಮೆಯೋಪಾದಿಯಲ್ಲಿದ್ದ ಐಗುಪ್ತ ದೇಶದಿಂದ ನಿಮ್ಮ ಪಿತೃಗಳನ್ನು ಬರಮಾಡಿದಾಗ ನೀವು ನನ್ನ ಮಾತನ್ನು ಕೇಳಿ ನಾನು ನಿಮಗೆ ಆಜ್ಞಾಪಿಸಿರುವ ಈ ವಿಧಿಗಳನ್ನೆಲ್ಲ ಕೇಳಿಕೊಂಡರೆ ಏನಾಗುವರು?
여호와께로부터 예레미야에게 임한 말씀이라 가라사대 너희는 이 언약의 말을 듣고 유다인과 예루살렘 거민에게 고하라. 그들에게 이르기를 이스라엘의 하나님 여호와께서 이같이 말씀하시니 이 언약의 말을 쫓지 않는 자는 어떤 결과가 있다고요?
ನೀವು ನನ್ನ ಪ್ರಜೆಯಾಗಿರುವಿರಿ. ಅವರ ಫಲಿತಾಂಶವೇನು? ಪಸ್ಕ ಹಬ್ಬ ಕೂಡ ದೇವರ ವಾಕ್ಯಗಳೇ?
유월절도 하나님께서 정하신 어떤 말씀입니까?
ಇದು ದೇವರ ನಿಬಂಧನ ವಾಕ್ಯಗಳು.
언약의 말씀이죠.
ನಿಬಂಧನ ವಾಕ್ಯಗಳಿಗೆ ಕಿವಿಗೊಡದವನು ಶಾಪಗ್ರಸ್ತನಾಗುವನು.
이 언약의 말을 쫓지 않는 자는 저주를 받을 것이라.
ನಾನು ನಿಮ್ಮ ದೇವರಾಗಿದ್ದು ಹಾಲು ಜೇನು ಹರಿಯುವ ದೇಶವನ್ನು ಕೊಡುವುದಾಗಿ ನಿಮ್ಮ ಮೂಲಪಿತೃಗಳಿಗೆ ಮಾಡಿದ ವಾಗ್ದಾನವನ್ನು ನೆರವೇರಿಸುವೆನು ಎಂದು ಹೇಳಿದೆನಷ್ಟೆ.
이 언약은 내가 너희의 조를 쇠품으로 애굽 땅에서 이끌어내던 날에 그들에게 명한 것이라.
ಆ ನನ್ನ ಮಾತು ಈಗ ಕೆಗುಡಿದೆ.
곧 내가 이르기를 너희는 나의 목소리를 청종하고 나의 모든 명령을 쫓아 행하라.
ನಾನು ಅವರಿಗೆ ವಿಧಿಸಿದ ನಿಬಂಧನ ವಾಕ್ಯಗಳಿಗೆ ಕಿವಿಗೊಡದವನು ಶಾಪಗ್ರಸ್ತನಾಗಲಿ.
그리하면 너희는 뭐가 된다고요? 이런 언약의 말을 지키고 준행할 줄 아는 사람이 누구라고 했습니까?
ಈ ಒಡಂಬಡಿಕೆಯನ್ನು ಕೈಗೊಳ್ಳುವವರು ಯಾರು?
진짜 하나님의 자녀들이요, 하나님의 백성이라고 했습니다.
ಅವರು ದೇವರ ನಿಜವಾದ ಜನರು.
그 이미 하나님께서는 이렇게 하지 않는 자들은 내 백성이 아니다는 걸 유월절을 가지고 구분을 딱 지어 놓으셨습니다.
ಪಸ್ಕದ ಮೂಲಕ ದೇವರು ಈ ಒಡಂಬಡಿಕೆಯನ್ನು ಆಚರಿಸದಿರುವವರು ತನ್ನ ಜನರಲ್ಲ ಎಂದು ಸ್ಪಷ್ಟವಾದ ವ್ಯತ್ಯಾಸವನ್ನು ಮಾಡಿದರು.
여러분, 천국 가기를 바라고 영원한 어떤 지옥 형벌에서 구원받기를 바란다고 하시면 하나님은 성경에서 알려주신 말씀을 분별할 줄 아는 이런 지혜가 우리에게 분명히 있어야 되겠습니다.
ಸದಸ್ಯರೇ, ನೀವು ಪರಲೋಕವನ್ನು ಪ್ರವೇಶಿಸಲು ಮತ್ತು ನರಕದ ಶಿಕ್ಷೆಯಿಂದ ತಪ್ಪಿಸಿಕೊಂಡು ರಕ್ಷಣೆ ಹೊಂದಲು ಬಯಸಿದರೆ ಸತ್ಯವೇದದಲ್ಲಿರುವ ದೇವರ ವಾಕ್ಯವನ್ನು ಗ್ರಹಿಸುವ ಬುದ್ಧಿವಂತಿಕೆಯನ್ನು ಹೊಂದಿರಬೇಕು.
예. 사 절의 말씀 보시면 이 언약은 내가 너희 열조를 수풀모 애굽 땅에서 이끌어내던 날에 그들에게 명한 것이라.
ವಚನ ನಾಲ್ಕನ್ನು ನೋಡೋಣ. ನಾನು ನಿಮ್ಮ ದೇವರಾಗಿದ್ದು ಹಾಲು ಜೇನು ಹರಿಯುವ ದೇಶವನ್ನು ಕೊಡುವುದಾಗಿ ನಿಮ್ಮ ಮೂಲಪಿತೃಗಳಿಗೆ ಮಾಡಿದ ವಾಗ್ದಾನವನ್ನು ನೆರವೇರಿಸುವೆನು ಎಂದು ಹೇಳಿದೆನಷ್ಟೆ.
곧 내가 이르기를 너희는 나의 목소리를 청종하고 나의 모든 명령을 쫓아 행하라.
ಆ ನನ್ನ ಮಾತು ಈಗ ಕೆಗುಡಿದೆ. ನಾನು ಅವರಿಗೆ ವಿಧಿಸಿದ ನಿಬಂಧನ ವಾಕ್ಯಗಳಿಗೆ ಕಿವಿಗೊಡದವನು ಶಾಪಗ್ರಸ್ತನಾಗಲಿ ಎಂಬುದಾಗಿ ಇಸ್ರಾಯೇಲ್ಯರ ದೇವರಾದ ಯೆಹೋವನು ನುಡಿಯುತ್ತಾನೆಂದೇ ಸಾರಬೇಕು.
그리하면 너희는 내 백성이 되고 나는 너희 하나님이 되리라. 내가 또 너희 열조에게 한 맹세 곧 그들에게 젖과 꿀이 흐르는 땅을 주리라 한 언약을 이루리라 한 것인데 오늘날이 그것을 증거하느니라 하라 하시기로 내가 대답하여 가로되 아멘 여호와여 하였노라 하고 했습니다.
ಆಗ ನಾನು ಅಪ್ಪಣೆಯಂತಾಗಲಿ ಯೆಹೋವನೇ ಎಂದು ಉತ್ತರಕೊಟ್ಟೆನು.
육 절입니다.
ವಚನ ಆರು.
여호와께서 내게 이르시되 너는 이 모든 말로 유다 성읍들과 예루살렘 거리에서 선포하여 이르기를 너희는 이 언약의 말을 어떻게 하라고요?
ಯೆಹೋವನು ನನಗೆ ಹೀಗೆ ಹೇಳಿದನು, ಯೆಹೂದದ ಪಟ್ಟಣಗಳಲ್ಲಿಯೂ ಯೆರೂಸಲೇಮಿನ ಬೀದಿಗಳಲ್ಲಿಯೂ ಈ ಮಾತುಗಳನ್ನೆಲ್ಲ ಸಾರು. ನಾವು ಏನು ಮಾಡಬೇಕು? ಈ ನಿಬಂಧನ ವಾಕ್ಯಗಳನ್ನೆಲ್ಲ ಕೇಳಿ ಕೇಕೊಳ್ಳಿರಿ.
예, 반드시 지키라 이렇게 알려주고 있지 않습니까?
ಅವುಗಳನ್ನು ಅನುಸರಿಸಲು ಇದು ನಮಗೆ ಕಲಿಸುವುದಿಲ್ಲವೇ?
예, 칠 절입니다.
ವಚನ ಏಳು.
내가 너희 열조를 애굽 땅에서 인도해 낸 날로부터 오늘날까지 간절히 경계하며 부지런히 경계하기를 너희는 내 목소리를 청종하라 하였으나 하나님의 말씀이 이렇습니다 하고 민수기 구 장에 지키지 아니하면 백성 중에 끊어집니다 하는 이 말씀까지 다 전했는데도 그들이 청종치 아니하며 귀를 기울이지도 아니하고 각각 그 마음에 강팍한 대로 행하여 내가 그들에게 행하라 명하였어도 그들이 행치 아니한 이 언약의 모든 말로 그들에게 응하게 하였나니라 하고 했습니다.
ನಿಮ್ಮ ಪಿತೃಗಳನ್ನು ಐಗುಪ್ತ ದೇಶದೊಳಗಿಂದ ಬರಮಾಡಿದಾರಭ್ಯ ಇಂದಿನವರೆಗೂ ನಾನು ಅವರಿಗೆ ನನ್ನ ಮಾತನ್ನು ಕೇಳಿರಿ ಎಂದು ಸಾವಕಾಶ ಮಾಡದೆ ಖಂಡಿತವಾಗಿ ಆಜ್ಞಾಪಿಸುತ್ತಾ ಬಂದೆನಷ್ಟೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅವರು ಪಸ್ಕ ಹಬ್ಬವನ್ನು ಆಚರಿಸದಿದ್ದರೆ ಅವರು ಕುಲದಿಂದ ತೆಗೆದುಹಾಕಲ್ಪಡುತ್ತಾರೆ ಎಂದು ಅರಣ್ಯಕಾಂಡ ಅಧ್ಯಾಯ ಒಂಬತ್ತರಲ್ಲಿ ಬರೆದ ದೇವರ ವಾಕ್ಯವನ್ನು ನಾವು ಅವರಿಗೆ ತಲುಪಿಸಿದ್ದೇವೆ. ಅವರಾದರೋ ಕೇಳಲಿಲ್ಲ, ಕಿವಿಗೊಡಲಿಲ್ಲ, ಪ್ರತಿಯೊಬ್ಬನೂ ತನ್ನ ತನ್ನ ದುಷ್ಟಹೃದಯದ ಹಠಕ್ಕೆ ತಕ್ಕ ಹಾಗೆ ನಡೆದನು. ಆದ ಕಾರಣ ಕೆಕ್ಕೊಳ್ಳಬೇಕೆಂದು ನಾನು ಆಜ್ಞಾಪಿಸಿದರೂ ಅವರು ಕೆಕ್ಕೊಳ್ಳದ ಈ ನಿಬಂಧನೆಯ ಶಾಪಗಳನ್ನೆಲ್ಲ ಅವರ ಮೇಲೆ ಬರಮಾಡಿದೆನು.
어떤 결과가 일어났다고요?
ಫಲಿತಾಂಶವು ಏನಾಯಿತು?
십일 장 삼 절에 언약의 말을 따르지 않고 준행치 아니하고 쫓지 않는 자는 저주를 받는다 하고 하신 그 말씀이 그들 뒤에 그대로 이제 일어나게 되었습니다.
ಅಧ್ಯಾಯ ಹನ್ನೊಂದು ವಚನ ಮೂರರಲ್ಲಿ ನಿಬಂಧನ ವಾಕ್ಯಗಳಿಗೆ ಕಿವಿಗೊಡದವನು ಶಾಪಗ್ರಸ್ತನಾಗಲಿ ಎಂದು ಬರೆದಿರುವ ವಾಕ್ಯಗಳು ಅವರಿಗೆ ಅನ್ವಯಿಸಲಾಗಿದೆ.
구 절입니다.
ವಚನ ಒಂಬತ್ತು. ಯೆಹೋವನು ನನಗೆ ಹೀಗೆ ಹೇಳಿದನು, ಯೆಹೂದ್ಯರಲ್ಲಿಯೂ ಯೆರೂಸಲೇಮಿನ ನಿವಾಸಿಗಳಲ್ಲಿಯೂ ಒಳಸಂಚು ಕಂಡುಬಂದಿದೆ.
여호와께서 또 내게 이르시되 유다인과 예루살렘 거민에게 반역이 있도다.
ನನ್ನ ಮಾತುಗಳನ್ನು ಕೇಳಲೊಲ್ಲದಿದ್ದ ತಮ್ಮ ಮೂಲ ಪಿತೃಗಳ ದುಷ್ಕೃತ್ಯಗಳ ಕಡೆಗೆ ತಿರುಗಿಕೊಂಡು ಅವರು ಏನು ಮಾಡಲು ನಿರಾಕರಿಸಿದರು?
그들이 내 말 듣기를 어떻게 했다고요? 유월절 아무리 지키기를 원하고 원하시고 당신의 그 간절한 마음까지 성경에 표현해놓은 장면을 보여주어도 그들이 내 말 듣기를 거절하고 자기들의 선조의 죄악에 돌아가서 다른 신을 쫓아 섬겼을지라.
ಪಸ್ಕವನ್ನು ಆಚರಿಸಲು ದೇವರು ಅವರಿಗೆ ತನ್ನ ಶ್ರದ್ಧೆಯ ಹೃದಯವನ್ನು ತೋರಿಸಿದರೂ ಅವರು ನನ್ನ ಮಾತುಗಳನ್ನು ಕೇಳಲೊಲ್ಲದಿದ್ದ ತಮ್ಮ ಮೂಲ ಪಿತೃಗಳ ದುಷ್ಕೃತ್ಯಗಳ ಕಡೆಗೆ ತಿರುಗಿಕೊಂಡು ಅನ್ಯದೇವತೆಗಳನ್ನು ಹಿಂಬಾಲಿಸಿ ಸೇವಿಸಿದ್ದಾರೆ.
결국 유월절 안 지키니까 모든 교회가 입과 입술로는 주여 주여 부르시지만 행위는 누구를 지금 믿고 있습니까?
ಆದ್ದರಿಂದ ಇಂದಿನ ಸಭೆಗಳು ಪಸ್ಕ ಹಬ್ಬವನ್ನು ಆಚರಿಸುವುದಿಲ್ಲವಾದ್ದರಿಂದ ಅವರು ಸ್ವಾಮಿ ಸ್ವಾಮಿ ಎಂದು ಕೂಗುತ್ತಿದ್ದರೂ ಅವರು ಯಾರನ್ನು ಆರಾಧಿಸುತ್ತಿದ್ದಾರೆ?
일요일 크리스마스 십자가 태양신을 숭배하는 그런 행동을 하니까 하나님께서 다른 신을 쫓아 섬겼은즉 이스라엘 집과 유다 집에 내가 그 열조와 맺은 언약을 파하였도다.
ಅವರು ಭಾನುವಾರ ಆರಾಧನೆ, ಕ್ರಿಸ್ಮಸ್ ಮತ್ತು ಶಿಲುಬೆ ಆರಾಧನೆ ಮೂಲಕ ಸೂರ್ಯದೇವನನ್ನು ಆರಾಧಿಸುತ್ತಿದ್ದಾರೆ. ಈ ಕಾರಣದಿಂದಲೇ ದೇವರು ಹೀಗೆ ಹೇಳಿದರು, ಅನ್ಯದೇವತೆಗಳನ್ನು ಹಿಂಬಾಲಿಸಿ ಸೇವಿಸಿದ್ದಾರೆ. ಇಸ್ರಾಯೇಲ್ ವಂಶದವರು ಯೆಹೂದ ವಂಶದವರು ನಾನು ಅವರ ಪಿತೃಗಳ ಸಂಗಡ ಮಾಡಿಕೊಂಡ ಒಡಂಬಡಿಕೆಯನ್ನು ಮೀರಿದ್ದಾರೆ.
십일 절입니다. 그러므로 나 여호와가 이같이 말하노라. 보라, 내가 재앙을 그들에게 어떻게 하시겠다고요?
ವಚನ ಹನ್ನೊಂದು. ಆದ ಕಾರಣ ಯೆಹೋವನೆಂಬ ನಾನು ಹೀಗನ್ನುತ್ತೇನೆ, ಇಗೋ, ಅವರು ಏನೋ ಮಾಡುತ್ತಾರೆ?
내릴 것인데 그들이 그 재앙을 피할 수 없을 것이다.
ಅವರು ತಪ್ಪಿಸಿಕೊಳ್ಳಲಾರದ ಕೇಡನ್ನು ಅವರ ಮೇಲೆ ಬರಮಾಡುವೆನು, ನನಗೆ ಮೊರೆಯಿಟ್ಟರೂ ಕೇಳೆನು.
그들이 내게 부르짖을지라도 내가 듣지 아니할 것인즉 유다 성읍들과 예루살렘 거민이 그 분향하는 신들에게 가서 부르짖을지라도 그 신들이 그 고난 중에서 절대로 그들을 구원치 못하리라 하고 했습니다.
ಆಗ ಯೆಹೂದದ ಪಟ್ಟಣಗಳವರು ಯೆರೂಸಲೇಮಿನ ನಿವಾಸಿಗಳು ಯಾವ ದೇವತೆಗಳಿಗೆ ಹೋಮ ಮಾಡಿದರೋ ಅವುಗಳನ್ನು ಮರೆಹೊಕ್ಕು ಕೂಗಿಕೊಳ್ಳುವರು, ಆದರೆ ಅಂಥ ಕೇಡಿನ ಕಾಲದಲ್ಲಿ ಅವುಗಳಿಂದ ಅವರಿಗೆ ಎಷ್ಟು ಮಾತ್ರವೂ ರಕ್ಷಣೆಯಾಗುವುದಿಲ್ಲ.
하나님께서 하늘에서 죄를 짓고 이 지상까지 쫓겨내려온 죄인들에게 천국 돌아올 수 있는 길을 다시 한번 열기 위해서 생명의 율례와 법도를 정하시고 인류 인생들에게 다 알려주시는데도 그들은 듣지를 않습니다.
ಪರಲೋಕದಲ್ಲಿ ಪಾಪ ಮಾಡಿ ಈ ಭೂಮಿಗೆ ದೊಬ್ಬಲ್ಪಟ್ಟ ಪಾಪಿಗಳಿಗೆ ಪರಲೋಕಕ್ಕೆ ಹಿಂದಿರುಗುವ ಮಾರ್ಗವನ್ನು ತೆರೆಯಲು ದೇವರು ಜೀವದ ನಿಯಮವನ್ನು ಸ್ಥಾಪಿಸಿದರು. ಆದಾಗ್ಯೂ ಅದನ್ನು ಎಲ್ಲಾ ಮನುಕುಲಕ್ಕೆ ತಿಳಿಸುವ ಅವರ ಪ್ರಯತ್ನಗಳ ಹೊರತಾಗಿಯೂ ಅವರು ಕೇಳಲು ನಿರಾಕರಿಸುತ್ತಾರೆ.
오늘날 매주마다 지키는 일요일 예배, 또 일 년에 한 번씩 지키는 크리스마스,
ಇಂದು ಜನರು ಪ್ರತಿ ವಾರ ಭಾನುವಾರದ ಆರಾಧನೆ ಮತ್ತು ವರ್ಷಕ್ಕೊಮ್ಮೆ ಕ್ರಿಸ್ಮಸ್ ಆಚರಿಸುತ್ತಾರೆ. ದೇವರನ್ನು ನಂಬುವುದಾಗಿ ಹೇಳಿಕೊಳ್ಳುವ ಸಭೆಗಳಲ್ಲಿ ಸೂರ್ಯದೇವನ ಆರಾಧನೆಯ ಈ ಅಸಂಬದ್ಧ ಆಚರಣೆಗಳು ನಡೆಯುವುದರಿಂದ ದೇವರು ದೇವಜನರು ಮತ್ತು ದೇವಜನರಲ್ಲದವರ ನಡುವೆ ವ್ಯತ್ಯಾಸವನ್ನು ತೋರಿಸುತ್ತಿದ್ದಾರೆ ಎಂದು ನಾವು ಈ ಕಾಲದ ಎಲ್ಲ ಜನರಿಗೆ ತಿಳಿಸಬೇಕು.
이런 엉뚱한 태양신 경배하는 이와 같은 일들, 하나님을 믿노라고 하는 교회 안에서 끊임없이 행하고 있기 때문에 하나님께서는 내 백성된 자와 아닌 자를, 다시 말해서 참것과 거짓된 것을 이처럼 가려주고 계신다는 것을 우리가 분명히 이 시대 만민들에게 알려줘야 됩니다. 네, 공의의 하나님께서는 만민들에게 기회를 주라고 했습니다.
ನೀತಿವಂತ ದೇವರು ಎಲ್ಲಾ ಜನರಿಗೆ ಅವಕಾಶವನ್ನು ನೀಡುತ್ತಾರೆ.
그래서 하나님의 모든 가르침은 우리가 하나님의 자녀인지 백성인지 아닌지, 시민권을 가질 만한 자격이 있는지 없는지 이걸 전부 결정해주는 굉장히 중요한 어떤 요소이기 때문에 결단코 잃어버려서는 안 되겠습니다.
ದೇವರ ಎಲ್ಲ ಬೋಧನೆಗಳು ನಾವು ದೇವರ ಜನರೇ ಅಥವಾ ಇಲ್ಲವೇ ಮತ್ತು ಪರಲೋಕದ ಪೌರತ್ವಕ್ಕೆ ಅರ್ಹರಾಗಿದ್ದೇವೆಯೇ ಅಥವಾ ಇಲ್ಲವೇ ಎಂಬುದನ್ನು ನಿರ್ಧರಿಸುವ ಪ್ರಮುಖ ಅಂಶಗಳಾಗಿವೆ. ಆದ್ದರಿಂದ ನಾವು ಅದನ್ನು ಎಂದಿಗೂ ಮರೆಯಬಾರದು. ಯಾರಾದರೂ ದೇವಜನರಾಗಲು ಬಯಸಿದರೆ ಅವರು ಪಸ್ಕ ಹಬ್ಬವನ್ನು ಆಚರಿಸಬೇಕು ಎಂದು ಚೀಯೋನ್ ಸದಸ್ಯರು ಸತ್ಯವೇದದ ಮೂಲಕ ದೇವರ ಚಿತ್ತವನ್ನು ಬೋಧಿಸುತ್ತಾರೆ ಎಂದು ನಾನು ನಿರೀಕ್ಷಿಸುತ್ತೇನೆ.
하나님의 백성된 진실로 백성되기를 원하는 사람이라면 반드시 유월절을 지켜야 된다는 것을 성경을 통해서 하나님의 뜻을 바르게 또 전할 줄 아는 그런 우리 시온의 가족들이 되었으면 좋겠습니다. 네, 그로 말미암아 모든 가정이 축복받고 또 모든 우리 시온의 형제자매들이 복받을 영원한 천국의 상급을 더욱더 많이 쌓을 수 있는 앞으로의 시간이 되길 바라겠습니다.
ಹಾಗೆ ಮಾಡುವ ಮೂಲಕ ನಂಬಿಕೆಯಲ್ಲಿರುವ ಎಲ್ಲಾ ಕುಟುಂಬಗಳು ಆಶೀರ್ವದಿಸಲ್ಪಡಲಿ ಮತ್ತು ಚೀಯೋನಿನಲ್ಲಿರುವ ನಮ್ಮ ಎಲ್ಲಾ ಸಹೋದರ ಸಹೋದರಿಯರು ಪರಲೋಕದಲ್ಲಿ ಹೆಚ್ಚು ಪ್ರತಿಫಲವನ್ನು ಪಡೆಯಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಇದರೊಂದಿಗೆ ನಾನು ಪ್ರಸಂಗವನ್ನು ಮುಗಿಸುತ್ತೇನೆ.
말씀하십니다.
ಧನ್ಯವಾದಗಳು.
감사합니다.